Hi friends, welcome back to my channel. ನಾನು ಮಾಣಿಕ್ಯ. ಇವತ್ತು ನಾನು ನಮ್ಮೂರು ಗ್ರಾಮ ದೇವತೆ ಪಟ್ಲದಮ್ಮ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೆ. ಹಂಗಾಗಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಏನೆಲ್ಲ ರೆಡಿ ಮಾಡಿಕೊಂಡೆ ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಹೇಗೆ ನಾನು ರೆಡಿ ಆದೆ, ದೇವಸ್ಥಾನಕ್ಕೆ ಹೇಗೆಲ್ಲ ಹೋಗಿದ್ದು ಪೂಜೆ ಮಾಡಿಸ್ಕೊಬಂದೆ ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ, ನೋಡ್ಕೊಬರೋಣ. ಇವಾಗ ನಾವು ನಮ್ಮ ಗ್ರಾಮ ದೇವತೆ ಪಟ್ಲದಮ್ಮ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ನಾವು ಮೇಯ್ನ್ ಅಲ್ಲಿಗೆ ತಂಬಿಟ್ಟು ಮಾಡ್ಕೊಂಡು ಹೋಗ್ತೀವಿ. ತಂಬಿಟ್ಟು ಮಾಡ್ಕೊಂಡೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ಇವಾಗ ನಾನು ತಂಬಿಟ್ಟು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ, ಬನ್ನಿ ನೋಡ್ಕೊಬರೋಣ. ನೋಡಿ, ತಂಬಿಟ್ಟು ಮಾಡೋದಕ್ಕೆ ಇಷ್ಟೆಲ್ಲ ಸಾಮಾನು ಬೇಕು. ಅಕ್ಕಿ ಹಿಟ್ಟು ಮುಕ್ಕಾಲು ಕೆ ಜಿ ತೊಗೊಂಡಿದ್ದೀನಿ, ಕಡಲೆ ಕಾಲು ಕೆ ಜಿ ತೊಗೊಂಡಿದ್ದೀನಿ. ನಾನು ಅಕ್ಕಿನ ಹುರಿದು ಮಿಲ್ಲಲ್ಲಿ ಪುಡಿ ಮಾಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಕಡಲೆನೂ ಅಷ್ಟೇ ಹುರಿದು ಪುಡಿ ಮಾಡ್ಕೋಬೇಕು. ನೀರು ಮತ್ತು ಕೊಬ್ಬರಿ ಪೀಸು ಒಂದು ಕೊಬ್ಬರಿ ತೊಗೊಂಡಿದ್ದೀನಿ, ಬೆಲ್ಲ ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ, ಏಲಕ್ಕಿ ಕಾಯಿ ಮೂರು ತೊಗೊಂಡಿದ್ದೀನಿ. ಮತ್ತು ಎಳ್ಳು ಹಾಕಬೇಕು. ಎಳ್ಳು ನಿಮಗೆ ಕಪ್ಪೆಳ್ಳು ಅಥವಾ ಬಿಳಿ ಎಳ್ಳು ಯಾವುದಾದ್ರೂ ಹಾಕ್ಕೊಳ್ಳಿ. ನಾನಿಲ್ಲಿ ಕಪ್ಪೆಳ್ಳು ಯೂಸ್ ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ ತಂಬಿಟ್ಟು ಹೇಗೆ ಮಾಡೋದಂತ ನೋಡ್ಕೊಬರೋಣ. ಮೊದಲಿಗೆ ನಾನು ಸ್ಟವ್ ಹಚ್ಕೊಂಡು ಒಂದು ಪ್ಯಾನ್ ಇಟ್ಕೊಂಡು ಕಡಲೆನ ಬಿಸಿ ಮಾಡ್ಕೋತೀನಿ. ನಾನು ಅಕ್ಕಿನ ಫಸ್ಟೇ ನಾನು ಬಿಸಿ ಮಾಡಿಕೊಂಡು ಮಿಲ್ ಮಾಡಿಸ್ಕೊಂಡಿದ್ದೀನಿ. ಇವಾಗ ನಾವು ಅಕ್ಕಿನ ಹೇಗೆ ಬಿಸಿ ಮಾಡಿ ನಾವು ಮಿಲ್ ಮಾಡಿಸ್ಕೊಂಡಿದ್ದೀವಿ ಹಂಗೇ ಇವಾಗ ಕಡಲೆನೂ ಅಷ್ಟೇ ಬಿಸಿ ಮಾಡಿಕೊಂಡು ನಾವು ಪೌಡ್ರ್ ಮಾಡ್ಕೋಬೇಕು. ಇವಾಗ ನಾನು ಕಡಲೆನ ಒಂದು ಪ್ಯಾನ್ಗೆ ಹಾಕಿ ಇವಾಗ ಬಿಸಿ ಮಾಡ್ಕೋತಾ ಇದ್ದೀನಿ. ನಾನು ಇವಾಗ ಸ್ವಲ್ಪ ಬಿಸಿ ಮಾಡಿಕೊಂಡು ನಾನು ಇದನ್ನು ಅಷ್ಟೇ ಪೌಡ್ರ್ ಮಾಡ್ಕೋತೀನಿ. ನೋಡಿ, ಇವಾಗ ಫ್ರೈ ಆಗಿದೆ, ಸ್ವಲ್ಪ ಬ್ರೌನ್ ಕಲರ್ ಬಂದರೆ ಸಾಕು ಕಡಲೆ. ಇವಾಗ ಪೌಡ್ರ್ ಮಾಡ್ಕೋತೀನಿ. ಇವಾಗ ನಾನು ತಂಬಿಟ್ಟು ಮಾಡೋದಕ್ಕೆ ಈ ಥರ ಅಗಲ ಇರೋ ಪಾತ್ರೆ ತಗೋತಾ ಇದ್ದೀನಿ. ಯಾಕಂದರೆ ತಂಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು ಅಂದರೆ ಚಿಕ್ಕ ಪಾತ್ರೆ ಎಲ್ಲ ಆಗಲ್ಲ, ಹಂಗಾಗಿ ಹಂಗಾಗಿ ನಾನು ಈ ಥರ ದೊಡ್ಡ ಪಾತ್ರೆ ತಗೋತಾ ಇದ್ದೀನಿ. ಇವಾಗ ಸ್ಟವ್ ಹಚ್ಕೊಂಡೆ. ಹಚ್ಕೊಂಡು ಇವಾಗ ಬೆಲ್ಲನ ಪಾಕ ಮಾಡ್ಕೋಬೇಕು. ಅಂದರೆ ಒಂದೆಳೆ ಪಾಕ ಅಂತಾರಲ್ಲ ಆ ಥರ, ಅಷ್ಟೂ ಗಟ್ಟಿ ಇರಬಾರ್ದು ಪಾಕ, ಆ ಥರ. ಇವಾಗ ನೀರು ಮತ್ತು ಬೆಲ್ಲ ಎರಡನ್ನೂ ಹಾಕಿ ಸ್ವಲ್ಪ ಹಾಕೋಬೇಕು. ಇವಾಗ ಅಷ್ಟು ಬೆಲ್ಲಕ್ಕೆ ನಾನು ಮುಕ್ಕಾಲು ಲೋಟ ಅಷ್ಟು ನೀರು ಹಾಕ್ತಾಯಿದ್ದೀನಿ. ಜಾಸ್ತಿ ನೀರು ಹಾಕ್ಬಿಟ್ರೂ ಚೆನ್ನಾಗಿರಲ್ಲ, ತುಂಬ ತೆಳುವಾಗ್ಬಿಡುತ್ತೆ. ಹಾಗಾಗಿ ಮೀಡಿಯಮಾಗಿ ನೀರು ಹಾಕೋಬೇಕು.
ಇವಾಗ ನಾವು ಕಜ್ಜಾಯ ಮಾಡೋದಕ್ಕೆ ಅಂದರೆ ನಾವು ತುಂಬ ಕಮ್ಮಿ ಹಾಕೋತೀವಿ ನೀರು, ಅಷ್ಟು ಕಮ್ಮಿನೂ ಹಾಕೋಬಾರ್ದು, ತುಂಬ ಜಾಸ್ತಿನೂ ಹಾಕೋಬಾರ್ದು. ಹಂಗೆ ಇವಾಗ ನಾನು ಇಷ್ಟು ಎಷ್ಟು ಅರ್ಧ ಕೆ ಜಿ ಬೆಲ್ಲ ಅಂತ ಅಂದರೆ ನಾನು ಕಾಲು ಲೀಟ್ರ್ ನೀರು ಹಿಡಿಯೋ ಅಂಥ ಗ್ಲಾಸಲ್ಲಿ ನಾನು ನೀರನ್ನ ಮುಕ್ಕಾಲು ಗ್ಲಾಸಷ್ಟು ಹಾಕೋತಾ ಇದ್ದೀನಿ ಅಷ್ಟೇ, ಜಾಸ್ತಿ ಏನು ಬೇಡ. ಮತ್ತು ಪಾಕನೂ ಅಷ್ಟೇ ಸ್ವಲ್ಪ ಒಂಚೂರು ಅಂಟಿದ್ರೆ ಸಾಕು, ತುಂಬ ಗಟ್ಟಿ ಬರಿಸ್ಬಾರ್ದು. ನೋಡಿ ಇಷ್ಟು ನೀರು ಮಿಕ್ಕಿದೆ. ಇವಾಗ ಬೆಲ್ಲ ಎಲ್ಲ ನೀಟಾಗಿ ಕರಗಾದ್ಮೇಲೆ ನಾವು ಸೋಸ್ಕೋಬೇಕು ಬೆಲ್ಲನ, ಯಾಕಂದರೆ ಕಲ್ಲೇನಾದರೂ ಇರುತ್ತೆ ಅನ್ನೋದಕ್ಕೋಸ್ಕರ ನಾನು ಸೋಸ್ಕೋತಾ ಇದ್ದೀನಿ. ಇವಾಗ ಪಾಕ ಕುದೀತಾ ಇದೆ. ಇವಾಗ ಪಾಕನ ನಾನು ಸೋಸ್ಕೋತೀನಿ. ಇವಾಗ ಬೆಲ್ಲ ನೀಟಾಗಿ ಕರಗಿದೆ. ಇವಾಗ ಒಂದು ಸ್ಪೂನ್ ತಗೊಂಡು ನಾವು ಪಾಕ ಎಷ್ಟು ಬಂದಿದೆ ಅಂತ ಸ್ವಲ್ಪ ಮುಟ್ಟು ನೋಡಿದ್ರೆ ಗೊತ್ತಾಗುತ್ತೆ. ಇವಾಗ ನೋಡಿ, ನಾನೊಂದು ಸ್ಪೂನ್ ತಗೋತಾ ಇದ್ದೀನಿ. ಈ ಥರ ಒಂದು ಸ್ಪೂನ್ ತಗೊಂಡು ನಾವು ಪಾಕನ ಮುಟ್ಟು ನೋಡಬೇಕು. ಪಾಕ ಮುಟ್ಟು ನೋಡಿದ್ರೆ ಸ್ವಲ್ಪ ಅಂಟಿದ್ರೆ ಓಕೆ ಪಾಕ. ನೋಡಿ, ಈ ಥರ ಪಾಕ ರೆಡಿ ಮಾಡ್ಕೋಬೇಕು. ಇದಾದ ನಂತರ ಮತ್ತೆ ಅದೇ ಪಾತ್ರೆನ ನಾವು ತೊಳೆದು ಮತ್ತೆ ಅದೇ ಪಾತ್ರೆಗೆ ಈ ಪಾಕ ಹಾಕೋಬೇಕು. ಇವಾಗ ನಾವು ಈ ಪಾತ್ರೆಗೆ ಪಾಕ ಹಾಕಿದ್ಮೇಲೆ ಅಂದರೆ ತುಂಬ ಕುದಿಸೋದೇನು ಬೇಡ, ಒಂದು ಕುದಿ ಬಂದ ತಕ್ಷಣ ನಾವಿವಾಗ ಆಲ್ರೆಡಿ ಪಾಕ ಎಷ್ಟು ಬೇಕೋ ಅಷ್ಟು ಬರ್ಸ್ಕೊಂಡಿದ್ದೀವಿ ಅಲ್ವಾ, ಒಂದೇ ಕುದಿ ಬಂದ ತಕ್ಷಣ ಏನು ಮಾಡಬೇಕು ನಾವು ಫಸ್ಟು ಎಳ್ಳು ಮತ್ತು ಏಲಕ್ಕಿ ಪುಡಿ, ಕಡಲೆ ಪುಡಿ ಮತ್ತು ಕೊಬ್ಬರಿ ಪೀಸು ಇಷ್ಟನ್ನು ನಾವು ಫಸ್ಟ್ ಹಾಕೋಬೇಕು. ಅದಾದ ನಂತರ ನಾವೇನು ಮಾಡಬೇಕು, ಕಡಲೆ ಪುಡಿ ಹಾಕೋಬೇಕು. ಕಡಲೆ ಪುಡಿ ಕಾಲು ಕೆ ಜಿ ಕರೆಕ್ಟಾಗಿದೆ, ಮುಕ್ಕಾಲು ಕೆ ಜಿ ಹಿಟ್ಟಿಗೆ ಫಸ್ಟೇ ಕಡಲೆ ಪುಡಿ ಹಾಕ್ಬಿಡೋಣ. ಬೇಕಾದರೆ ನಾವು ಮುಕ್ಕಾಲು ಕೆ ಜಿ ಹಿಟ್ಟು ಹಾಕಲಿಲ್ಲ ಅಂದ್ರೂ ಕಡಲೆ ಪುಡಿ ಕಾಲು ಕೆ ಜಿ ಇದ್ದರೆ ಓಕೆ. ಇವಾಗ ಅಕ್ಕಿ ಹಿಟ್ಟು ಹಾಕ್ತೀವಿ ಅಲ್ವ, ಅಕ್ಕಿ ಹಿಟ್ಟು ಇವಾಗ ಮುಕ್ಕಾಲು ಕೆ ಜಿಲಿ ಅಷ್ಟೂ ಏನು ಖಾಲಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಇದೆಲ್ಲ ಹಾಕಿದ್ಮೇಲೆ ಅಕ್ಕಿ ಹಿಟ್ಟು ಎಷ್ಟು ಹಿಡಿಯುತ್ತೆ ಅಷ್ಟು ಹಾಕ್ಬಿಟ್ಟು ಮಿಕ್ಕದ್ದು ಇಡಬೇಕು. ತುಂಬ ಜಾಸ್ತಿ ಹಾಕ್ಬಿಟ್ರು ಗಟ್ಟಿ ಆಗಿಬಿಡುತ್ತೆ, ಉಂಡೆ ಕಟ್ಟೋದಕ್ಕಾಗಲ್ಲ. ಇವಾಗ ಉರಿನ ನಾವು ಸ್ವಲ್ಪ ಫ್ಲೇಮಲ್ಲಿ ಇಟ್ಕೊಂಡು ಈ ಮಿಕ್ಸ್ ಎಲ್ಲನೂ ನಾವು ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು ಪಾಕಕ್ಕೆ. ಅಂದರೆ ನೀವು ಅನ್ಕೋಬೋದು ಏನು ಇವರು ಇಷ್ಟೊಂದು ಎಳ್ಳು ಹಾಕಿದ್ರು ಅಂತ. ನನಗೆ ಎಳ್ಳು ಫ್ಲೇವರ್ ತುಂಬ ಇಷ್ಟ, ಹಂಗಾಗಿ ನಾನು ಜಾಸ್ತಿ ಹಾಕೋತಾ ಇದ್ದೀನಿ. ನಿಮಗೆ ಕಮ್ಮಿ ಬೇಕು ಅಂದರೆ ಕಮ್ಮಿ ಹಾಕೊಳ್ಳಿ. ಕೆಲವರು ಕಮ್ಮಿನೇ ಹಾಕಿ ಮಾಡೋದು, ಯಾಕೆ ಅಂದರೆ ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ ಎಳ್ಳು, ಹಂಗಾಗಿ.
ಇವಾಗ ನಾನು ಎಳ್ಳನ್ನ ಫ್ರೈ ಮಾಡ್ಕೋತಾ ಇದ್ದೀನಿ ಸ್ವಲ್ಪ. ಇವಾಗ ಪಾಕ ಬಿಸಿ ಇದೆ. ನಾನು ಇವಾಗ ಪಾಕ ಇವಾಗ ತಾನೇ ಫಿಲ್ಟ್ರ್ ಮಾಡಿದ್ದಲ್ವ, ಬಿಸಿ ಇದೆ, ಹಾಗಾಗಿ ನಾನು ಹಂಗೆ ಹಾಕ್ತಾಯಿದ್ದೀನಿ. ನಿಮಗೇನಾದರೂ ಕುದಿ ಬೇಕು ಅಂದರೆ ಕುದಿ ಇರುವಂಗೆ ಹಾಕ್ಕೊಳ್ಳಿ, ಸ್ವಲ್ಪ ಫ್ಲೇಮಲ್ಲಿ ಇಟ್ಕೊಂಡು. ಇವಾಗ ಏಲಕ್ಕಿ ಕಾಯಿ ಹಾಕ್ದೆ, ಮತ್ತು ಕೊಬ್ಬರಿ ಪೀಸ್ ಹಾಕ್ದೆ. ಇವಾಗ ಇದೆಲ್ಲ ಆದಮೇಲೆ ಎಳ್ಳು ಹಾಕ್ತಾಯಿದ್ದೀನಿ ನಾನು. ಇದು ಮೂರೂ ಫಸ್ಟ್ ಹಾಕೋಬಿಡ್ಬೇಕು. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ ಈ ಥರ. ನೆಕ್ಸ್ಟು ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಎರಡೂ ಹಾಕೋಬೇಕು. ಇವಾಗ ಎಲ್ಲ ಮಿಕ್ಸು ಹಾಕಾದ್ಮೇಲೆ ನಾನು ಮುದ್ದೆ ಕಟ್ಟೋ ಕೋಲಲ್ಲಿ ಮಿಕ್ಸ್ ಮಾಡ್ಕೋತೀನಿ ಮತ್ತೆ ಎಲ್ಲನೂ. ಇವಾಗ ಪೂರ್ತಿ ಮಿಕ್ಸ್ ಆಗಿದೆ. ಇವಾಗ ನಾನು ಈ ಮುದ್ದೆ ಕಟ್ಟೋ ಕೋಲನ್ನ ತೆಗೆದ್ಬಿಟ್ಟು ಇವಾಗ ಅನ್ನ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೋತೀನಿ. ಅವಾಗಿನ್ನ ನೀಟಾಗಿ ಮಿಕ್ಸ್ ಆಗುತ್ತೆ. ನಾನು ಫಸ್ಟು ಯಾಕೆ ಮುದ್ದೆ ಕಟ್ಟೋ ಕೋಲಲ್ಲಿ ಮಿಕ್ಸ್ ಮಾಡಿದೆ ಅಂದರೆ, ಸ್ವಲ್ಪ ಪಾಕ ಬಿಸಿ ಇರುತ್ತೆ, ಅಕಸ್ಮಾತು ಕೈಗಾರುತ್ತೆ. ಆಮೇಲೆ ನಮಗೆ ಅನ್ನದ ಸ್ಪೂನಲ್ಲಿ ನಮ್ಗೆ ಅಷ್ಟು ನೀಟಾಗಿ ಮಿಕ್ಸ್ ಮಾಡೋಕ್ಕಾಗಲ್ಲ ಸ್ಟಾರ್ಟಿಂಗು. ಹಂಗಾಗಿ ನಾನು ಮುದ್ದೆ ಕೋಲನ್ನ ತಗೊಂಡು ಮಿಕ್ಸ್ ಮಾಡಿದ್ದು. ಇವಾಗ ನೋಡಿ, ಇವಾಗ ನಾನು ತೋರಿಸ್ತೀನಿ ಯಾವ ಥರ ಇವಾಗ ಮುದ್ದೆ ನೀಟಾಗಿ ಆಗುತ್ತೆ ಅಂತ. ನೋಡಿ, ಈ ಥರ ನೀಟಾಗಿ ಮುದ್ದೆ ಆಗಬೇಕು. ಆವಾಗ ತಂಬಿಟ್ಟು ಕರೆಕ್ಟಾಗಿ ಅದಕ್ಕೆ ಬಂದಿದೆ ಅಂತ ನೋಡಿ ಈ ಥರ. ಇವಾಗ ನಾನು ತಂಬಿಟ್ಟು ಕಟ್ಕೋತೀನಿ. ಇವಾಗ ನಾನು ಇವಾಗ ಈ ಸೆಲ್ಫ್ ಮೇಲೇ ತಂಬಿಟ್ಟು ಕಟ್ಕೋತೀನಿ ಇವಾಗ. ಹಂಗಾಗಿ ಈ ಸೆಲ್ಫ್ನ ನಾನಿವಾಗ ಒರೆಸ್ಕೋತಾ ಇದ್ದೀನಿ. ಇವಾಗ ನಾನು ಈ ತಂಬಿಟ್ಟು ಹಿಟ್ಟಲ್ಲಿ ಎರಡು ತಂಬಿಟ್ಟು ಮಾಡ್ಕೋತೀನಿ. ಯಾಕಂದರೆ ಒಂದು ತಂಬಿಟ್ಟು ತಗೊಂಡೋಗುವಾಗಿಲ್ವಂತೆ, ಹಂಗಾಗಿ ನಾನು ಎರಡು ತಂಬಿಟ್ಟು ಮಾಡ್ಕೋತೀನಿ ಇದರಲ್ಲೇ. ಇವಾಗ ಇದು ಮಿಕ್ಸ್ ಇದೆ ಅಲ್ವಾ, ಇದನ್ನು ನಾವು ಎರಡಕ್ಕೂ ಸಮ ನೋಡ್ಕೋಬೇಕು. ಇವಾಗ ಇಲ್ಲಿ ಹಾಕ್ದೆ ಅಲ್ವಾ, ಇಷ್ಟನ್ನೇ ಅಲ್ಲೂ ನೋಡ್ಕೋಬೇಕು. ಆವಾಗ ಸೇಮ್ ಇದ್ದರೆ ನೆಕ್ಸ್ಟ್ ಇನ್ನೊಂದು ಉಂಡೆ ಕಟ್ತೀವಿ ಅಲ್ವಾ, ಆವಾಗ ಸೇಮ್ ಅದೆಷ್ಟು ದಪ್ಪ ಇರುತ್ತೆ ತಂಬಿಟ್ಟು ಇದು ಅಷ್ಟೇ ಇರುತ್ತೆ. ಹಂಗಾಗಿ ಇವಾಗ ಎರಡಕ್ಕೂ ಸಮ ಮಾಡಿಕೊಂಡು ಮಡಗ್ದೆ. ಇವಾಗ ಉಂಡೆ ಕಟ್ತೀನಿ ನಾನು.
ಇವಾಗ ಒಂದು ತಂಬಿಟ್ಟು ಆಯಿತು. ಮತ್ತು ಇನ್ನು ಉಳಿದಿರೋ ಮಿಕ್ಸಲ್ಲಿ ಇನ್ನೊಂದು ತಂಬಿಟ್ಟು ಮಾಡ್ಕೋತೀನಿ ನಾನು. ಇವಾಗ ಎರಡನೇ ತಂಬಿಟ್ಟನ್ನು ಆಗಿದೆ. ಇವಾಗ ನೋಡಿ, ಇವಾಗ ಒಂದೇ ಮೆಜರಲ್ಲಿ ಎಷ್ಟು ನೀಟಾಗಿ ತಂಬಿಟ್ಟು ಎರಡು ಬಂದಿದೆ ಅಂತ ನೋಡಿ, ಕರೆಕ್ಟಾಗಿ ಬಂದಿದೆ. ಇವಾಗ ಈ ತಂಬಿಟ್ಟಿಗೆ ನಾನು ಅರಿಶಿನ ಕುಂಕುಮ ಎರಡನ್ನೂ ಇಟ್ಕೋತೀನಿ. ಇಟ್ಕೊಂಡು ರೆಡಿ ಮಾಡ್ಕೋಬೇಕು. ಇವಾಗ ತಂಬಿಟ್ಟಿಗೆ ನಾನು ಹೂವಿನ ಅಲಂಕಾರ ಮಾಡಬೇಕು. ಇವಾಗ ಕಡ್ಡಿಗಳು ತಗೊಂಡು ನಾನು ಹೂವನ್ನೆಲ್ಲ ಜೋಡಿಸ್ಕೊಂಡು ಅದಕ್ಕೆ ತಂಬಿಟ್ಟು ಮೇಲ್ಗಡೆ ಚುಚ್ಚಬೇಕು. ಇವಾಗ ಅದನ್ನೆಲ್ಲ ಹೂವನ್ನೆಲ್ಲ ತೋರಿಸ್ತೀನಿ ನೋಡಿ ಯಾವ ಥರ ಮಾಡೋದಂತ. ಇವಾಗ ನಾನು ತಂಬಿಟ್ಟಿಗೆ ಹೂವನ್ನ ತಗೊಂಡು ಜೋಡಿಸ್ಕೊತಾ ಇದ್ದೀನಿ. ಅಂದರೆ ಒಂದು ತಂಬಿಟ್ಟಿಗೆ ಐದು ಕಡ್ಡಿಲಿ ಹೂ ಜೋಡಿಸ್ಕೋತೀನಿ, ಇನ್ನೊಂದು ತಂಬಿಟ್ಟಿಗೆ ನಾಲ್ಕು ಕಡ್ಡಿಲಿ ಹೂ ಜೋಡಿಸ್ಕೋತೀನಿ. ಒಂಬತ್ತು ಕಡ್ಡಿ ಅಲ್ಲಿಗೆ ಆಗಿದ್ದು, ಯಾಕಂದರೆ ಒಂಬತ್ತು ಇರಬೇಕು, ಇಲ್ಲಾಂದರೆ ಐದು ಇರಬೇಕು ಅಂತಾರೆ. ಹಾಗಾಗಿ ನಾನು ಒಂಬತ್ತು ಕಡ್ಡಿ ತೊಗೊಂಡಿದ್ದೀನಿ. ಇದಿಷ್ಟಕ್ಕೂ ಹೂ ಜೋಡಿಸ್ಕೋತೀನಿ. ಈ ಹೂವೆಲ್ಲನೂ ನಮ್ಮ ಗಿಡದ್ದೇನೆ ಇದೆಲ್ಲನೂ. ಇವಾಗ ನಾನು ಇಷ್ಟು ಮಾತ್ರ ಜೋಡಿಸ್ಕೋತೀನಿ.
ಇವಾಗ ನೋಡಿ ಈ ಥರ ಈ ಥರ ಎಲ್ಲ ಒಂದು ಒಂಬತ್ತು ಕಡ್ಡಿಗೂ ನಾನು ಹೂ ಜೋಡಿಸ್ಕೋತೀನಿ. ನೋಡಿ ಇವಾಗ ಜೋಡ್ಸಾಗಿದೆ. ಇವಾಗ ಒಂದು ಐದು ಕಡ್ಡಿ ಒಂದು ತಂಬಿಟ್ಟಿಗೆ, ಮತ್ತು ಇನ್ನೊಂದು ನಾಲ್ಕು ಕಡ್ಡಿ ಇನ್ನೊಂದು ತಂಬಿಟ್ಟಿಗೆ ಈ ಥರ ಮೇಲ್ಗಡೆ ಚುಚ್ಚಬೇಕು ಈ ಥರ. ಇವಾಗ ತಂಬಿಟ್ಟಿಗೆ ಎರಡಕ್ಕೂ ಹೂ ಜೋಡ್ಸಾಗಿದೆ. ಇವಾಗ ನಾನಲ್ಲಿ ತಂಬಿಟ್ಟು ಆರತಿ ಮಾಡೋದಕ್ಕೆ ನಾನು ಎಣ್ಣೆ ತಗೋತಾ ಇದ್ದೀನಿ. ಇವಾಗ ತಂಬಿಟ್ಟು ಕೆಲಸ ಪೂರ್ತಿ ರೆಡಿಯಾಗಿದೆ. ಇವಾಗ ಇವಾಗ ಫೈನಲಿ ಪೂಜೆ ಕೆಲಸ ಎಲ್ಲ ಮುಗೀತು. ಇನ್ನೇನೇ ಇದ್ದರೂ ದೇವಸ್ಥಾನಕ್ಕೆ ಹೋಗಿದ್ದು ಬರೋದೇ ಬಾಕಿ. ನಾವು ಇವಾಗ ನಮ್ಮ ಗ್ರಾಮ ದೇವತೆ ಪಟ್ಲದಮ್ಮ ದೇವಸ್ಥಾನಕ್ಕೆ ಬಂದ್ವಿ. ಇವಾಗ ನೋಡಿ ದೇವ್ರು ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಚೆನ್ನಾಗಿದೆ ದೇವರು. ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅನಿಸುತ್ತೆ. ನನಗಂತೂ ಇಲ್ಲಿ ದೇವಸ್ಥಾನಕ್ಕೆ ಹೋಯಿತು ಅಂದರೆ ದೇವ್ರನ್ನ ನೋಡ್ತಾನೆ ನಿಂತಿರಬೇಕು ಅನಿಸುತ್ತೆ, ಅಷ್ಟು ಲಕ್ಷಣವಾಗಿದೆ ದೇವರು. ನೋಡಿ ಇವಾಗ ಮಂಗಳಾರತಿ ಮಾಡ್ತಾ ಇದ್ದಾರೆ. ಇವಾಗ ನಾವು ಪಟ್ಲದಮ್ಮ ದೇವಸ್ಥಾನಕ್ಕೆ ಹೋದ್ಮೇಲೆ ನಾವು ಇವಾಗ ತಂಬಿಟ್ಟು ಮಾಡ್ಕೊಂಡು ಹೋಗಿರ್ತೀವಿ ಅಲ್ವಾ ಮನೆಯಲ್ಲಿ. ಇವಾಗ ದೀಪನೂ ತಗೊಂಡೋಗಿರ್ತೀವಿ, ಎಣ್ಣೆನೂ ತಗೊಂಡೋಗಿರ್ತೀವಿ. ಇವಾಗ ಅದೇ ದೀಪನೇ ಹಚ್ಬಿಟ್ಟು ಇವಾಗ ದೇವ್ರಿಗೆ ತಂಬಿಟ್ಟು ಆರತಿ ಮಾಡ್ತೀವಿ ನಾವು. ಇವಾಗ ನಾವು ತಗೊಂಡೋಗಿರ್ತೀವಿ ಅಲ್ವಾ ತಂಬಿಟ್ಟನ್ನ, ಅದನ್ನು ಫಸ್ಟು ಅವ್ರು ಪೂಜೆ ಮಾಡ್ತಾರೆ. ಪೂಜೆ ಮಾಡಿಬಿಟ್ಟು ಸ್ವಲ್ಪ ತಂಬಿಟ್ಟು ಮುರಿತಾರೆ, ಅಲ್ಲಿಗೆ ಪೂಜೆ ಆಯಿತು ಅಂತ ಅರ್ಥ. ನೋಡಿ ಈ ಥರ. ಇವಾಗ ನಾವು ಅದಕ್ಕೇ ದೀಪ ಹಚ್ಕೊಂಡು ಇವಾಗ ತಂಬಿಟ್ಟು ಆರತಿ ಮಾಡಬೇಕು. ನೋಡಿ ನಾನು ಇವಾಗ ದೀಪ ಹಚ್ಕೋತಾ ಇದ್ದೀನಿ. ಅಂದರೆ ನಾರ್ಮಲಾಗಿ ಪೂಜೆ ಮಾಡಿಸೋರು ಮಾಡಿಸ್ತಾರೆ, ಅಂದರೆ ಹೂವು ಕಾಯಿ ಹಣ್ಣು ಈ ಥರ ತಗೊಂಡೋಗಿ ಮಾಡಿಸೋರು ಮಾಡಿಸ್ತಾರೆ. ಅಂದರೆ ತಂಬಿಟ್ಟು ಮಾಡ್ಕೊಂಡೋಗೋದು ತುಂಬ ಶ್ರೇಷ್ಠ ಈ ದೇವ್ರಿಗೆ ಅನ್ನೋದಕ್ಕೋಸ್ಕರ ತಂಬಿಟ್ಟು ಮಾಡ್ಕೊಂಡೋಗಿ ಪೂಜೆ ಮಾಡಿಸ್ತಾರೆ. ಹಂಗಾಗಿ ನಾವು ತಂಬಿಟ್ಟು ಮಾಡ್ಕೊಂಡೋಗಿ ಪೂಜೆ ಮಾಡಿಸಿದ್ವಿ.
ಇವಾಗ ನಾನು ನಮ್ಮ ಗ್ರಾಮ ದೇವತೆ ಪಟ್ಲದಮ್ಮನ ದೇವಸ್ಥಾನನ ವಿಡಿಯೋ ಮಾಡ್ತಾಯಿದ್ದೀನಿ ನಿಮ್ಗಳಿಗೆ ತೋರಿಸೋದಕ್ಕೆ ಅಂದ್ಬಿಟ್ಟು. ಬನ್ನಿ ನೋಡ್ಕೊಬರೋಣ ದೇವಸ್ಥಾನ ಹೇಗಿದೆ ಅಂತ. ನೋಡಿ, ದೇವಸ್ಥಾನ ಸುತ್ತಲೂ ತುಂಬ ದೊಡ್ಡದಾಗಿ ಜಾಗ ಇದೆ. ಮತ್ತು ಇವತ್ತು ಯಾರೋ ಬೀಗ್ರೂಟ ಮಾಡ್ತಾಯಿದ್ರು ಅನಿಸುತ್ತೆ ಅಲ್ಲಿ, ಹಂಗಾಗಿ ಸ್ವಲ್ಪ ಜನ ಇದ್ದರು. ಅಂದರೆ ಮಾರ್ನಿಂಗ್ ಅಲ್ವಾ, ಇನ್ನೂ ತುಂಬ ಜನ ಸೇರ್ತಾರೆ ಅಲ್ಲಿ. ಅಂದರೆ ಇವಾಗ ಸ್ಟಾರ್ಟಿಂಗ್ ಅವ್ರುಗಳು ಯಾರು ಅಡುಗೆ ಮಾಡ್ತಾ ಇರ್ತಾರೆ ಅವ್ರುಗಳು ಬಂದು ಅಡುಗೆ ಮಾಡ್ತಾ ಇರ್ತಾರೆ. ಆಮೇಲೆ ಆಮೇಲೆ ಅಲ್ವಾ ಜನ ಜಾಸ್ತಿ ಸೇರೋದು, ಹಂಗಾಗಿ ಸ್ವಲ್ಪ ಜನ ಇದ್ದರು ಇವಾಗ. ಸುಮಾರು ಇಲ್ಲಿ ದೇವಸ್ಥಾನಕ್ಕೆ ಶುಕ್ರವಾರ ಮತ್ತು ಮಂಗಳವಾರ ಇಲ್ಲಿ ದೇವಸ್ಥಾನಕ್ಕೆ ವಾರದಲ್ಲಿ ತುಂಬಾ ಜಾಸ್ತಿ ಜನ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋ ಪದ್ಧತಿ ಇದೆ ಇಲ್ಲಿಗೆ. ಅಂದರೆ ಈ ದೇವ್ರಿಗೆ, ಅಂದರೆ ಪಟ್ಲದಮ್ಮ ದೇವ್ರಿಗೆ ಶುಕ್ರವಾರ ಮತ್ತು ಮಂಗಳವಾರ ತುಂಬ ಶ್ರೇಷ್ಠವಾದ ದಿನ. ಹಂಗಾಗಿ ನಾವು ಇವತ್ತು ಶುಕ್ರವಾರನೇ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದ್ವಿ. ನೋಡಿ, ದೇವಸ್ಥಾನ ಸುತ್ತಲೂ ಈ ಥರ ಜಾಗ ಇದೆ, ಮಧ್ಯದಲ್ಲಿ ಗರ್ಭಗುಡಿ ಇರೋದು. ನೋಡಿ ತೋರಿಸ್ತೀನಿ, ಈ ಥರ ಮಧ್ಯದಲ್ಲಿ ಗರ್ಭಗುಡಿ ಇದೆ. ತುಂಬಾ ಚೆನ್ನಾಗಿದೆ ಒಟ್ಟಿನಲ್ಲಿ ದೇವಸ್ಥಾನ, ಹೊರಗಡೆ ಮತ್ತು ಒಳಗಡೆ ಎಲ್ಲನೂ ತುಂಬ ಚೆನ್ನಾಗಿದೆ. ನೋಡಿ, ಇಲ್ಲಿ ದೇವರು ಪ್ರತಿಷ್ಠಾಪನೆ ಆಗಿರೋದು ಪಟ್ಲದಮ್ಮ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಪ್ರತಿ ಸತಿನೂ ಅಷ್ಟೇ ನಾವು ಹೋದಾಗೆಲ್ಲ ನೋಡಿದ್ದೀನಿ, ಎಷ್ಟು ಚೆನ್ನಾಗಿ ಸೀರೆ ಉಡಿಸಿ ಎಷ್ಟು ಹೂವಿನ ಅಲಂಕಾರ ಮಾಡಿರ್ತಾರೆ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ನೋಡಿ ಇಲ್ಲಿ ಡೋರ್ ಎಷ್ಟು ನೀಟಾಗಿ ಕೆತ್ತನೆ ಮಾಡಿದ್ದಾರೆ ಅಂತ, ಎರಡು ಕಡೆನೂ ಅಷ್ಟೇ ತುಂಬ ಚೆನ್ನಾಗಿ ಒಂಥರ ಕೆತ್ತನೆ ಮಾಡಿದ್ದಾರೆ. ಇದು ಔಟ್ ಸೈಡು, ಅಂದರೆ ನಾನು ಹೇಳದ್ನಲ್ಲ ಜಾಲರಿ ಥರ ಇದೆ ಅಂತ, ಅದರಿಂದ ಔಟ್ ಸೈಡು ಈ ಥರ ಗ್ರಿಲ್ಸ್ ಹಾಕಿದ್ದಾರೆ ದೇವಸ್ಥಾನ ಸುತ್ತಲೂ ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಎಷ್ಟು ನೀಟಾಗಿದೆ ಅಂತ. ದೇವಸ್ಥಾನ ಸುತ್ತಲೂ ತುಂಬ ವಿಶಾಲವಾಗಿದೆ ಮಾತ್ರ ನೋಡೋದಕ್ಕೆ. ಇವಾಗ ನಾನು ದೇವಸ್ಥಾನದ್ದು ಪೂರ್ತಿ ವಿಡಿಯೋ ತೋರಿಸಾಯ್ತು. ಇವಾಗ ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ದೇವಸ್ಥಾನದಲ್ಲಿ ನಾಮಕರಣ ಮತ್ತು ಬರ್ಡೇ, ಮಕ್ಳದ್ದೇನಾದರೂ ಬರ್ಡೇಗಳಿದ್ರೆ ಮತ್ತು ಬೀಗ್ರೂಟ ಈ ಥರ ಎಲ್ಲ ಇಟ್ಕೋತಾರೆ. ನೋಡಿ, ಇದು ದೇವ್ರ ಪಾದ ಪ್ರತಿಷ್ಠಾಪನೆ ಮಾಡಿರೋದು. ಇವಾಗ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ.
ಇಷ್ಟೊತ್ತವರೆಗೂ ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ದೀರಾ ಅವರೆಲ್ಲರಿಗೂ ತುಂಬ ಧನ್ಯವಾದಗಳು. ಮತ್ತು ನಾನು ದೇವಸ್ಥಾನ ತೋರಿಸಿರೋದು ಹೇಗಿದೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.